ಬೆಂಗಳೂರಿನಲ್ಲಿ ಆರ್‌ಸಿಬಿ ಕಾಲ್ತುಳಿತದ ಪ್ರಕರಣದ ಹಿನ್ನೆಲೆಯಲ್ಲಿ ಸರ್ಕಾರವು ಹಲವು ಮಾರ್ಗಸೂಚಿಗಳನ್ನು ಹೊರಡಿಸಿದ್ದು, ಮಡಿಕೇರಿ ದಸರಾ ಉತ್ಸವದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಸರ್ಕಾರ ಮಾರ್ಗಸೂಚಿಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸಿದೆ. ದಶಮಂಟಪ ಶೋಭಾಯಾತ್ರೆಯಲ್ಲಿ ಲಕ್ಷಾಂತರ ಜನರ ಭದ್ರತೆ ಮತ್ತು ಸುರಕ್ಷತೆಗೆ ಇಲಾಖೆ ಕಟಿಬದ್ಧವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ಒತ್ತಿ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ದಸರಾ ಪೂರ್ವಭಾವಿ ಸಭೆಯಲ್ಲಿ ಎಸ್ಪಿ ಹಲವು ನಿಯಮಗಳ ಬಗ್ಗೆ ಗಮನ ಸೆಳೆದರು. ರಸ್ತೆಗಳ ಅಗಲ ಮತ್ತು ಜನಸಂಚಾರವನ್ನು ಗಮನದಲ್ಲಿಟ್ಟುಕೊಂಡು ಮಂಟಪಗಳನ್ನು ನಿಗದಿತ ಅಳತೆಯಲ್ಲಿ ನಿರ್ಮಿಸಬೇಕು. ಮಂಟಪದ ವಾಹನಗಳಿಗೆ ಕಡ್ಡಾಯವಾಗಿ ಆರ್‌ಟಿಒ ಅನುಮತಿ ಪಡೆಯಬೇಕು. ಮಂಟಪಗಳಲ್ಲಿ ಫೈರ್ ಬಳಕೆಗೆ ಅವಕಾಶವಿಲ್ಲ. ಸುರಕ್ಷಿತ ಜಾಗಗಳಲ್ಲಿ ಮಾತ್ರ ಪಟಾಕಿ ಸಿಡಿಸಬಹುದು ಎಂದ ಎಸ್ಪಿ, ಮಂಟಪ ತಯಾರಿ ಸಂದರ್ಭ ಯಾವುದೇ ರಸ್ತೆಯನ್ನು ಬಂದ್ ಮಾಡುವಂತಿಲ್ಲ ಎಂದು ಸೂಚನೆ ನೀಡಿದರು. ನಸುಕಿನ ಜಾವ ತೀರ್ಪುಗಾರಿಕೆ ಸಂದರ್ಭದಲ್ಲಿ ಗದ್ದಲ ಗಲಾಟೆಗಳನ್ನು ಸಮಿತಿಯೇ ನಿಯಂತ್ರಿಸಬೇಕು ಎಂದರು.
ವೆಹಿಕಲ್ಸ್ ನಾವು ತುಂಬ ದೊಡ್ಡ ದೊಡ್ಡದಾಗಿ ಮಾಡ್ತೀರ, ವೀಲ್ ಬೇಸು ಚಿಕ್ಕದಿರ್ತದೆ. 8 ಫೀಟ್, 8 ಅಡಿ ಅಗಲ ಅಷ್ಟೇ ಇರುತ್ತೆ, 8 ಟು 9 ಅಡಿ. ಅದರಲ್ಲಿ ಈ ಕಡೆ ಒಂದು 5-6 ಫೀಟ್ ಜಾಸ್ತಿ ಮಾಡೋದು, ಈ ಕಡೆ ಒಂದು 5-6 ಫೀಟ್ ಜಾಸ್ತಿ ಮಾಡೋದು. ಸೊ ಇದರಲ್ಲಿ ವೆಹಿಕಲ್ ಬ್ಯಾಲೆನ್ಸ್ ತಪ್ಪಿ ಹೋಗುತ್ತದೆ. ಹೈಟು ಸುಮಾರು 15-20 ಫೀಟ್. ಈಗ ಟ್ರ್ಯಾಕ್ಟರ್ ಇದಂದ್ರೆ ಅದಕ್ಕಂತ ಒಂದು ಲಿಮಿಟ್ ಇರ್ತದೆ. ಅದಕ್ಕಿಂತ ದಾಟಿ ಹೋಗುವಾಗ ಸಂದರ್ಭದಲ್ಲಿ ಪಲ್ಟಿಯಾಗಿ ಬರ್ತದೆ, ಡ್ಯಾಮೇಜ್ ಆಗುತ್ತದೆ. ಸೊ RTO permission, ಅದು ಪರ್ಮಿಸಬಲ್ ಲಿಮಿಟ್ ಎಷ್ಟು ಇರ್ತದೋ, ಎಷ್ಟು ಎಕ್ಸ್ಟೆಂಡ್ ಮಾಡೋಕ್ಕೆ ಅವಕಾಶ ಇರ್ತದೋ, ಅದು RTO permission ಇಲ್ಲದೆ ನೀವು ಯಾವುದೇ ಕಾರಣಕ್ಕೂ ಪ್ರೊಸೆಷನ್ ತೊಗೊಂಡು ಬರಬಾರ್ದು. ಇನ್ನೊಂದು ಇಶ್ಯೂ ಏನಂದ್ರೆ, ಇಷ್ಟು ದೊಡ್ಡದಾಗಿ ಎಕ್ಸ್ಟೆಂಡ್ ಮಾಡಿಬಿಟ್ಟು ರೋಡ್ ಅರ್ಧ ರೋಡ್, 90% ರೋಡ್ ಕೆಲವೊಂದು ಸಾರಿ ಕವರ್ ಮಾಡ್ತಾರೆ. ಕೆಲವೊಂದು ಆರ್ಗನೈಸೇಷನ್ ಏನು ಮಾಡ್ತಾರೆ, ಕಮಿಟಿಯವರು ರೋಡ್ ಅಳತೆ ಮಾಡಿಕೊಂಡು 25 ಫೀಟ್ ಇರ್ತದೆ, ನಾವು 24 ಫೀಟ್ ಅಂದ್ರೆ ಮಾಡ್ತಾ ಇದ್ರಿ. ಜನ ಎಲ್ಲಿ ಹೋಗ್ತಾರೆ? ಲಾಸ್ಟ್ 2 ಇಯರ್ಸ್ ಲಾಠಿ ಚಾರ್ಜ್ ಮಾಡಿದ್ವಿ. ಎಲ್ಲಿ? ನಮ್ಮ ಟೌನ್ ಸ್ಟೇಷನ್ ಮುಂದ್ಗಡೆ ಲಾಠಿ ಚಾರ್ಜ್ ಮಾಡಿದ್ವಿ. ನಮ್ಮ ಟೌನ್ ಇನ್ಸ್ಪೆಕ್ಟರ್ ಇಲ್ಲೇ ಇದ್ದಾರೆ. ಅಲ್ಲಿ ಏನಾಗುತ್ತದೆ, ತುಂಬ ಅಗಲ ಮಾಡಿರ್ತೀರಿ, ರೋಡ್ ಬ್ಲಾಕ್ ಮಾಡ್ತೀರಿ, ಮತ್ತು ಕೆಲವೊಂದು ಸಾಫ್ಟ್ ಮೆಟೀರಿಯಲ್ ಇರ್ತದೆ, ಸ್ಪಾಂಜ್ ಮೆಟೀರಿಯಲ್ ಥರ ಹಾಕಿರ್ತೀರಿ. ಅಲ್ಲಿ ನಿಮ್ಮ ವಾಲಂಟಿಯರ್ಸ್ ಇಟ್ಕೊಂಡು ಹತ್ತಿರನೇ ಬಿಡೋದಿಲ್ಲ. ಸೊ ನಮ್ದು ಡ್ಯಾಮೇಜ್ ಆಗಿಬಿಡ್ತಂದ್ರೆ ಅದರಿಂದ ಒಂದು 2 ಫೀಟ್, ಮಿನಿಮಮ್ ಒಂದು 20-25 ಫೀಟ್ ಅಗಲ ನೀವು ಕವರ್ ಮಾಡ್ತೀರಿ. ಜನ ಹೋಗೋದಕ್ಕೆ ಬರೋದಕ್ಕೆ ಅವಕಾಶ ಇಲ್ಲ. ಶೋ ತೋರಿಸ್ತಾ ಇರ್ತೀರಿ, ಎರಡು ಕಡೆಯಿಂದ ಜನ ಬರ್ತಾರೆ, ನೋಡ್ತಾ ಇರ್ತಾರೆ. ಶೋ ಮುಗಿದಾದ್ಮೇಲೆ ಕ್ರಿಸ್ ಕ್ರಾಸ್ ಆಗುವಾಗ ಒಬ್ಬರ ಕೆಳಗೆ ಬೀಳ್ತಾರಂದ್ರೆ ಅವ್ರ ಮೇಲೆ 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 ಅಂದ್ರೆ ಬೀಳ್ತದೆ. ಲಾಸ್ಟ್ ಇಯರ್ ನಾವು ರೆಸ್ಕ್ಯೂ ಮಾಡಿದ್ವಿ, ಲಾಠಿ ಚಾರ್ಜ್ ಮಾಡಿ ಕ್ರೌಡ್ ಕಂಟ್ರೋಲ್ ಮಾಡಿ ಮ್ಯಾನೇಜ್ ಮಾಡಿದ್ವಿ. ಸ್ಟ್ಯಾಂಪೀಡ್ ಆಗೋದಕ್ಕೆ it's a matter of 1 minute ಅಷ್ಟೇ. ಸೊ ಅದು ಈ ವರ್ಷನೂ ನಾವು ಮತ್ತೆ ಮತ್ತೆ ಅದು ಮಾಡೋದಕ್ಕೆ ಅವಕಾಶ ಇಲ್ಲ. ಸೊ ವೆಹಿಕಲ್ ಯಾವುದೇ ನೀವು ಪ್ರೊಸೆಷನ್ ತೊಗೊಂಡು ಬರಬೇಕಾದ್ರೆ RTO permission ಇಲ್ಲದೆ ನಮ್ಮ ಇನ್ಸ್ಪೆಕ್ಟರ್, DSP ಯಾರು ಪರ್ಮಿಷನ್ ಕೊಡುವುದಕ್ಕೆ ಅವಕಾಶ ಇಲ್ಲ, ನಮಗೂ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ನಾವು ಮಾಡ್ತೀವಿ ಅಂದ್ರೆ we will be held responsible. ನಾವು ಯಾವುದೇ ಅವಕಾಶ ಕೊಡುವುದಿಲ್ಲ. ಸೊ ಕೂಲ್ ಫೈರ್ ಅಂದ್ರೆ ಹಾಕಿಬಿಟ್ಟು ಎಲೆಕ್ಟ್ರಿಕಲ್ ಪಂಪ್ ಹಾಕೊಂಡು ಬೆಂಕಿ ಒಂದು 10 ಫೀಟ್, 20 ಫೀಟ್ಗೆ ಹಾಕ್ತೀವಿ. ಕೆಳಗಡೆ at least 1 or 2 litre kerosene ಇರ್ತದೆ. ಹೆಚ್ಚು ಕಡಿಮೆ ಆಗುವ ಸಂದರ್ಭಗಳಲ್ಲಿ ಒಂದು ಬ್ಲಾಸ್ಟ್ ಆಗುತ್ತಂದ್ರೆ ಜನ ಚೆದರಿ ಓಡ್ತಾರೆ.
ಚದರಿ ಓಡೋ ಸಂದರ್ಭದಲ್ಲಿ, ಇಷ್ಟು ಕ್ರೌಡ್ ಇರೋ ಸಂದರ್ಭದಲ್ಲಿ ಸ್ಟಾಂಪೀಡ್ ಆಗೋದಕ್ಕೆ ಅವಕಾಶ ಇರ್ತದೆ. ಸೊ ಅದಕ್ಕೂ ನಾವು ಪರ್ಮಿಷನ್ ಕೊಡೋಕ್ಕಾಗಲ್ಲ. ಮ್ಯಾನ್ಯುವಲಿ ಮಾಡ್ತೀರಾ ಅದು ಮಾಡ್ಕೊಳ್ಳಿ, ಬಟ್ ಒಂದು 2-3 ಲೀಟ್ರೆಲ್ಲ ಇಟ್ಕೊಂಡು ನೀವು ಮಾಡೋ ಸಂದರ್ಭದಲ್ಲಿ ಅನಾಹುತ ಆಗೋದಕ್ಕೆ ಅವಕಾಶ ಇರ್ತದೆ. ಅದು ಮಾತ್ರ ಅಲ್ಲ, ಭಾಳಷ್ಟು ಕಡೆ ನೋಡುವಾಗ ಏನಾಗುತ್ತದೆ, ಮೇಲೆ ಎಲೆಕ್ಟ್ರಿಕಲ್ ಲೈನ್ ಇರ್ತದೆ, ಇಲ್ಲ ಬೇರೆ ಬೇರೆ ಕೇಬಲ್ಸ್, ಇಲ್ಲ ನಿಮ್ಮದೇ ಯಾವುದೋ ಒಂದು ಕೇಬಲ್ ಇರ್ತದೆ. ಮೇಲೆ ಲೈನ್ ಇರೋದು ಲೋಕಲ್ ಅವ್ರಿಗೂ ಗೊತ್ತಿರ್ತದೆ, ಬಟ್ ಆಪರೇಟರ್ಗೂ ಅವನಿಗೂ ಗೊತ್ತಾಗಲ್ಲ. ಅಷ್ಟು ಲೈಟಿಂಗಲ್ಲಿ ಏನಿರ್ತದೆ ಅಂದರೆ ಗೊತ್ತಾಗಲ್ಲ. ಬೆಂಕಿ ಆಗಿ ಯಾವುದು ಕಟ್ಟಾಗಿ ಬೀಳುತ್ತಂದ್ರೆ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್, ಎಲೆಕ್ಟ್ರಿಕ್ಯೂಷನ್ ಆಗೋದಕ್ಕೆ ಅವಕಾಶ ಇರ್ತದೆ. ಅದು it is a very very serious thing, ಅದು ಅವಾಯ್ಡ್ ಮಾಡಬೇಕು.
ವಿಶ್ವವಿಖ್ಯಾತಿಯ ಮೈಸೂರು ದಸರಾದಲ್ಲೂ ಡಿಜೆ ಅಬ್ಬರ ಇರುವುದಿಲ್ಲ. ಅಬ್ಬರದಿಂದಾಗಿ ಉತ್ಸವಕ್ಕೆ ವಯೋವೃದ್ಧರು ಅಥವಾ ಮಕ್ಕಳನ್ನು ಕರೆತರಲಾಗದ ಪರಿಸ್ಥಿತಿ ಇದೆ ಎಂದ ಎಸ್ಪಿ, ಕಲೆ ಸಂಸ್ಕೃತಿಗೆ ಆದ್ಯತೆ ನೀಡಿ ಸಂಗೀತ ಬಳಸಬೇಕೇ ಹೊರತು ಅಬ್ಬರ ಒಳ್ಳೆಯದಲ್ಲ ಎಂದರು. ಪರಿಸರದ ಅಶುಚಿತ್ವಕ್ಕೆ ಕಾರಣವಾಗುವ ಪೇಪರ್ ಬ್ಲೋವರ್ಸ್ಗಳನ್ನು ಬಳಸದಂತೆ ಕಿವಿ ಮಾತು ಹೇಳಿದರು.
ಪೇಪರ್ ಬ್ಲೋಯರ್ಸ್, ಸೊ ಇದು ನಾವು ಒಂದು ಪೌರ ಕಾರ್ಮಿಕರನ್ನು ನಾವು ಎಷ್ಟು ಅಸಹ್ಯವಾಗಿ ಟ್ರೀಟ್ ಮಾಡ್ತಾ ಇದ್ದೀವಿ, ಎಷ್ಟು ಮಟ್ಟಕ್ಕೆ ಟ್ರೀಟ್ ಮಾಡೋದು ಏನಂದ್ರೆ, paper blowers is the worst thing. ಒಂದು ಮಳೆ ಬಂದ್ಬಿಡ್ತಂದ್ರೆ ನಾವು ಫುಲ್ ಪೇಪರ್ ಹಾಕ್ಬಿಟ್ಟು, ರೋಡ್ ಪೂರ್ತಿ ಪೇಪರ್ ಹಾಕ್ಬಿಟ್ಟು ಹೋಗ್ತೀವಿ ಅವತ್ತು ಖುಷಿ ಮಾಡೋದಕ್ಕೆ. ಪೌರ ಕಾರ್ಮಿಕರು ನಮ್ಮ ಥರ ತಾನೆ. ಸೊ ನಮ್ಮ ದೇಶದಲ್ಲಿ ಮಾತ್ರ ಒಂದು ಇದೊಂದು ಕೆಟ್ಟ ವಿಷಯ ಇರ್ತದೆ. ಇಂಥ ಕಸ ಹಾಕುವವರು ಮೇಲ್ಮಟ್ಟದವರು, ಕಸ ಕ್ಲೀನ್ ಮಾಡ್ತಾರಂದ್ರೆ ಅವರೆಲ್ಲ ಕೆಳಗೆ ಇರುವವರು ಅಂದ್ರೆ ಹೇಳ್ತಾ ಇದೀವಿ. ಅವರು ಸೊಸೈಟಿಗೆ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. They are the good people and they are the higher people, but ಅವ್ರಿಗೆ ನಾವು ಬೆಲೆ ಕೊಡಲ್ಲ. ದಯವಿಟ್ಟು ಅದು ಅವಾಯ್ಡ್ ಮಾಡಿ. ಇದು my personal request also. ಕಾನೂನಲ್ಲಿ ನಗರಸಭಾ ಅವರು ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇರ್ತದೆ. ಮಾಡಬೇಕಂದ್ರೆ ನಾನು ಲೆಟ್ರ್ ಕೂಡ ಬರೀತೀನಿ. ಕಾನೂನಕ್ಕಿಂತ ನಿಮ್ಮ ನಮ್ಮ ಥರ ಪೌರ ಕಾರ್ಮಿಕರು, they are also like us. ಅದು ಪೇಪರ್ ಬ್ಲೋಯರ್ಸ್ ಯೂಸ್ ಮಾಡೋದು ದಯವಿಟ್ಟು ಅವಾಯ್ಡ್ ಮಾಡಿ. ಸೊ ಯಾವುದೇ ಈಗ ಒಂದು ಪ್ರೆಗ್ನೆಂಟ್ ಇದ್ದಾನಂದ್ರೆ ಅವರು ಬೇರೆ ಕಡೆ ಹೋಗಬೇಕು, ಯಾವುದೇ ಸಮಸ್ಯೆ ಇರ್ತಂದ್ರೆ ಅವರು ಬೇರೆ ಕಡೆ ಹೋಗಬೇಕು. ಸೊ ಇದು ಇಲ್ಲಿ ಇರುವ ಎಲ್ಲ ಜನರು ಬಂದು ಎಲ್ಲರೂ ಪ್ರತಿಯೊಂದು ದಸರಾ ಅಂದ್ರೆ ಎಲ್ಲಿ ಆದ್ಮೇಲೆ ಮಕ್ಕಳು, ಮರಿ, ತಂದೆ ತಾಯಿ, ವಯಸ್ಸಾಗಿರೋರು ಎಲ್ಲರೂ ಬಂದು ಬರೋ ಥರ ಅವಕಾಶ ಮಾಡಬೇಕು. ಸೊ ಅವಾಗ ನಮ್ಮ ದಸರಾನು ಸಕ್ಸಸ್ಫುಲ್ ಆಗುತ್ತದೆ. ಸೊ ಆರ್ಗನೈಸರ್ ಆಗಿ ನೀವು ಆವಾಗ the program is successful. So ಇದು ಮಾತ್ರ ಇಲ್ಲ, ಇಲ್ಲಿ ನಾವು ಗಣೇಶಕ್ಕೆ ಈಗ ನಾವು ಸೌಂಡ್ ಸಿಸ್ಟಮ್ ಯೂಸ್ ಮಾಡಿಬಿಟ್ಟು ಡ್ಯಾನ್ಸ್ ಮಾಡ್ತೀವಿ. ಸೊ ಹನುಮ ಜಯಂತಿ ಮಾಡ್ತೀವಿ ಅಂದ್ರೆ ಮಾಡ್ತೀವಿ. ಸೊ ಶ್ರೀರಾಮ ಜಯಂತಿ ಮಾಡ್ತೀವಿ ಅಂದ್ರೆ ಮಾಡ್ತೀವಿ, ದಸರಾಕ್ಕೂ ಮಾಡ್ತೀವಿ. ಅದರಲ್ಲಿ ನಿನ್ನೆ ಹಾಡುಗಳು ನೋಡಬೇಕು. ನಿನ್ನೆ ನಾವು ಭಾಳಷ್ಟು ಕಡೆ ಹೋಗಿದ್ವಿ. ದೇವರ ಹಾಡು ಅಂದ್ರೆ ಬರಲ್ಲ, ಇಂಗ್ಲೀಷ್ ಹಾಡು ಹಾಕ್ತಾರೆ, ಇಲ್ಲ ತೆಲುಗು ಹಾಡು ಹಾಕ್ತಾರೆ, ಏನೇನೋ ಹಾಡು ಹಾಕೊಂಡು ಹೋಗ್ತೀವಿ. ಸೊ ಈಗ ಮೈಸೂರು ದಸರಾಕ್ಕೆ ಅಟ್ಲೀಸ್ಟ್ ಆ ಮಟ್ಟಕ್ಕೆ ನಾವು ಹೋಗೋಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿ ಅಲ್ಲಿ ಗೌರ್ಮೆಂಟ್ ಜಾಸ್ತಿ ಗೌರ್ಮೆಂಟ್ಲಿಂದ ಸಪೋರ್ಟ್ ಇರ್ತದೆ ಮತ್ತು ಟ್ರೆಡಿಷನ್ ಇರ್ತದೆ. ಬಟ್ ನಮ್ಮ ಕೊಡಗು ಟ್ರೆಡಿಷನ್ ಅಷ್ಟೇನು ಕಮ್ಮಿ ಇಲ್ಲ. ಸುಮಾರು ವರ್ಷಗಳಿಂದ ದಸರಾ ನಡೀತಾ ಇದೆ ಅಂದ್ರೆ ನಮ್ಮ ಎಲ್ಲರಿಗೂ ಗೊತ್ತಿದೆ. ಸೊ ಈ ದಸರಾವನ್ನು ಕೂಡ ಎಲ್ಲರಿಗೂ ಆಗೋದು ಮಾತ್ರ ಇಲ್ಲ, ಕಲ್ಚರಲ್ ಹೆರಿಟೇಜ್ ಅನ್ನು ತೋರಿಸ್ಬೇಕು ನಾವು. ನಮಗೆ ಇಷ್ಟೊಂದು ದೊಡ್ಡ ಕಲ್ಚರ್ ಇದೆ ಅಂತ ತೋರಿಸೋದಕ್ಕೆ ಇದು ಒಂದು ಒಳ್ಳೆಯ ಅವಕಾಶ. ಸೊ ಒಂದು 10-20 ಪಾಯಿಂಟ್ಗಳನ್ನು ನಾವು ಕೂಡ ಎಸ್ಕಲೇಟ್ ಮಾಡಬೇಕು. 10-20 ಕಲಾವಿದರಿಗೆ ಅವಕಾಶ ಕೊಡಿ, ಬೇರೆ ಬೇರೆ ಕಲಾವಿದರಿಗೆ. ಅವತ್ತು ಕೂಡ ಲಾಸ್ಟ್ ಡೇಗೆ ಭಾಳಷ್ಟು ಜನ ಬರ್ತಾರೆ. ಸೊ ಈ ವರ್ಷ ಇಲ್ಲ ಅಂದ್ರೂ ಇದು ನೋಡಿಬಿಟ್ಟು ನೆಕ್ಸ್ಟ್ ಇಯರ್ ಸೊ ಬೇರೆ ಬೇರೆಯವರು ಬರಬೇಕು, ಕೂತ್ಕೊಳ್ಳೋದಕ್ಕೊಂದು ಅವಕಾಶ, ಸೇಫಾಗಿ ಬಂದು ಹೋಗ್ತೀವಿ ಅಂದ್ರೆ ಆ ಫೀಲ್ ಎಲ್ಲರಿಗೂ ಬರಬೇಕು. ಸೊ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಸರ್, ಆಫೀಸರ್ ಬರ್ತಾರೆ, ಅದನ್ನ ಇನ್ನೊಂದು ಮೀಟಿಂಗ್ ಮಾಡೋಣ ಸರ್. ಸೊ ಇದೆಲ್ಲ ನಮ್ಮ ಕಡೆಯಿಂದ ರೈಟಿಂಗಲ್ಲಿ ನಾವು ಕೊಡ್ತೀವಿ. We cannot do it which is like illegal. ನಾವು ನಾಳೆ ಪರ್ಮಿಷನ್ ಕೊಡ್ತೀವಿ ಅಂದ್ರೆ officers will be held responsible.
ಮಂಟಪಗಳ ಸುಗಮ ಸಂಚಾರಕ್ಕೆ ಅನುವಾಗುವಂತೆ ಮಂಗೇರಿರ ಮುತ್ತಣ್ಣ ವೃತ್ತದಿಂದ ರಾಜಸೀಟುವರೆಗೆ ಯಾವುದೇ ಅಂಗಡಿಗಳಿಗೆ ಅನುಮತಿ ನೀಡಬಾರದು ಎಂದು ನಿರ್ದೇಶನ ನೀಡಿದ ಎಸ್ಪಿ, ವರ್ಷಗಳ ಹಿಂದೆ ಮಂಟಪವೊಂದು ಉರುಳಿಬಿದ್ದ ಪ್ರಕರಣವನ್ನು ನೆನಪಿಸಿದರು. ದಸರೋತ್ಸವದಲ್ಲಿ ಸಿನಿಮಾ ಗೀತೆಗಳಿಗೆ ಬದಲು ಸಾಧ್ಯವಾದಷ್ಟು ಭಕ್ತಿಗೀತೆಗಳಿಗೆ ಆದ್ಯತೆ ನೀಡುವಂತೆ ಎಸ್ಪಿ ಕೆ ರಾಮರಾಜನ್ ಸಮಿತಿಯನ್ನು ವಿನಂತಿಸಿದರು.